ಹಾಯ್ ಫ್ರೆಂಡ್ಸ್, ಬಿಂದ್ಯಾ Channel ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಂತರ ದಯವಿಟ್ಟು ಯಾರೂ ಮಾಡಬೇಡಿ. ಕೋಪದ ಕೈಗೆ ಬುದ್ಧಿ ಕೊಟ್ಟಂಗೆ ನಾನು ಮಾಡ್ಕೊಂಡಿರೋದು. ಸೊ ಏನೋ ಕೋಪ ಬಂತು ಅಂತ ವಾರ್ಡ್ರೂಬ್ದು ಡೋರ್ನ ಡಬಾರ್ ಅಂತ ಹಾಕಿದೆ. ನೋಡಿ, ಈ ಥರ ಶೀಲ್ ಬಿಟ್ಟಿದೆ. ಸೊ ಆ ಕೋಪ ನನಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಸೊ ದಯವಿಟ್ಟು ಯಾರೂ ಈ ಥರ ಸೀಮಿತನ ಕಳ್ಕೊಬೇಡಿ. ಯಾಕಂದರೆ ಆಸೆ ಪಟ್ಟು ಇದೇ ಥರ ವಾರ್ಡ್ರೂಬ್ ಬೇಕು ಅಂತ ಮಾಡಿಸ್ಕೊಂಡಿರ್ತೀವಿ. ಸೊ ಈ ಥರ ಆದಾಗ ತುಂಬ ಬೇಜಾರು ಆಗೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಅದನ್ನು ತ್ಯಾಪೆ ಹಾಕಿದ್ರು ಅದು ತ್ಯಾಪೆ ಥರನೇ ಇರುತ್ತೆ. ಸೊ ತುಂಬ ಕೇರ್ಫುಲ್ಲಾಗಿ ನಿಮ್ಮ ಬುದ್ಧಿನ ಮತ್ತು ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಂತರ ಕೋಪ ಇದ್ದರೆ ಮನೆಯಲ್ಲಿರೋ ವಸ್ತುಗಳು ಹಾಳಾಗುತ್ತೆ ಅಂತ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಇಲ್ಲಿ ನಾನು ಮುಚ್ಚುಮರೆ ಏನೂ ಮಾಡ್ತಾಯಿಲ್ಲ, ಇದು ನಾನೇ ಮಾಡಿದ್ದು. ಸೊ ಅದಕ್ಕೋಸ್ಕರ ಎಷ್ಟೊಂದು ಜನ ಹಂಗೆ ಹೆಂಗಸರು ಕೋಪ ಬಂದರೆ ಮನೆಯಲ್ಲಿರೋ ವಸ್ತುಗಳನ್ನ ನಾವು ಸ್ವಲ್ಪ ಕೈಗೆ ತೊಗೊಳ್ಳೋದು. ಅದಕ್ಕೆ ಕೋಪನ ಸೀಮಿತದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದಾಗ ನಮಗೆ ಅರ್ಥ ಆಗುತ್ತೆ ಯಾವುದು ಏನು ಮಾಡಬೇಕು ಅಂತ. ಸೊ ಈ ರೀತಿ ಯಾರೂ ಮಾಡೋಕ್ಕೋಗಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಏನು ಕೋಪ ಬಂತು ಅಂದರೆ ಹಾಗೆ ವಿಷಯ ಇರುತ್ತಲ್ಲ, ಆಚೆಯವರು ಒಂದು ಸ್ವಲ್ಪ ತಲೆಗೆ ಹಾಕೊಂಡ್ರೆ ನನಗೆ ಸಿಟ್ಟಿಗೆ ಹತ್ತು ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಕಂಟ್ರೋಲ್ ಮಾಡ್ತಾಯಿದ್ದೀನಿ, ಧ್ಯಾನ ಎಲ್ಲ ಮಾಡಿ ಈಗ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.